ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ವತಿಯಿಂದ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಹಾಗೂ ಪೀಠಾಧಿಪತಿಗಳ ಸಾರಥ್ಯದಲ್ಲಿ ರಾಜ್ಯ ಮಟ್ಟದ ಮುಖಂಡರ ಸಮಾವೇಶ ಮತ್ತು 1101 ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಅಂತ ರಾಮಚಂದ್ರ ಮಹಾಸ್ವಾಮಿ ಹಾಗೂ ಮಳವಳ್ಳಿ ಶ್ರೀನಿವಾಸ್ ತಿಳಿಸಿದರು. ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೂನ್ 20ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ವಿಶ್ವಕರ್ಮ ಸಮುದಾಯದಿಂದ ಇದೇ ಮೊದಲ ಬಾರಿಗೆ ಸಮಾವೇಶ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವರು, ಶಾಸಕರು, ಸ್ಥಳೀಯ ನಾಯಕರು ಭಾಗವಹಿಸಲಿದ್ದಾರೆ. ರಾಜ್ಯದಲ್ಲಿ 45 ಲಕ್ಷ ವಿಶ್ವಕರ್ಮ ಸಮುದಾಯದವರು ವಾಸವಿದ್ದಾರೆ. ನಮ್ಮ ಪಂಚ ಕಸುಬುಗಳ ಮೂಲಕ ನಾಡಿಗೆ ಮತ್ತು ದೇಶಕ್ಕೆ ಅಪಾರ ಕೊಡುಗೆ ಕೊಟ್ಟಿದ್ದರೂ ಸಹ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ಇಂದಿಗೂ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿ ಶಿಕ್ಷಣ, ಉದ್ಯೋಗ, ಆರ್ಥಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಹಿಂದುಳಿದಿದ್ದು ಸಾಕಾಗಿದೆ. ಆದ್ದರಿಂದ ಸಮಾವೇಶದ ಮೂಲಕ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಲಿದ್ದೇವೆ ಎಂದರು. ಮುಂದುವರೆದು ಮಾತನಾಡಿ, ಶಿಲ್ಪಿ ಅರುಣ್ ಯೋಗಿ ಸೇರಿದಂತೆ ಸಾಧಕರಿಗೆ ಸಮಾವೇಶದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತೆ. ರಾಜ್ಯದಲ್ಲಿ ಸಾವಿರಾರು ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತ ವಿಶ್ವಕರ್ಮ ಸಮುದಾಯದವರಿಗೆ ಮನವಿ ಮಾಡಿದರು.
ಬೆಂಗಳೂರಿನ ಅರಮನೆ ಮೈದಾನ ವೈಟ್ ಪೆಟಲ್ಸ್ನಲ್ಲಿ ನಡೆಯುವ ಪ್ರತಿಭಾ ಪುರಸ್ಕಾರ ವಿಶ್ವಕರ್ಮ ಮುಖಂಡರ ಸಮಾವೇಶ ಮಠಾಧಿಪತಿಗಳು ಪೀಠಾಧಿಪತಿಗಳ ಸಾನ್ನಿಧ್ಯದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ನಾವು ಬರುತ್ತೇವೆ, ತಾವೆಲ್ಲರೂ ಬನ್ನಿರಿ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವ ವಿಷಯದ CM, DCM ಮತ್ತು ಸಾರಿಗೆ ಸಚಿವರು ಜಿ ಪರಮೇಶ್ವರರು, ನಮ್ಮ ಮಹಿಳಾ ಮುಖಂಡರಾದ ಅಧ್ಯಕ್ಷರಾದ ವಸಂತ ಮುರಳಿಯವರು, ನಮ್ಮ ಶ್ರೀನಿವಾಸ್ ಆಚಾರ್ಯ ಮುಳುವಳ್ಳಿ ಸಿಂಹ ಇವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಸಬೇಕೆಂದು ಆಯೋಜಿಸಲಾಗಿತ್ತು ಈ 2 ತಿಂಗಳ ಹಿಂದೆ. ಈಗ ನಾಳೆ 20ನೇ ತಾರೀಕು ಗುರುವಾರ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬನ್ನಿರಿ, ತಮ್ಮವರು ಕರೆತನ್ನಿರಿ. ಈ ಕಾರ್ಯಕ್ರಮ ನಾವು ನೀವು ಕೂಡಿ ಎಲ್ಲರೂ ಯಶಸ್ವಿ ಮಾಡೋಣ. ಓಂ ನಮೋ ವಿಶ್ವಕರ್ಮಣೆ.
ವಿವಿಧ ಸಂಘಟನೆಗಳು ಆಗಿಂದನೂ ಕೂಡ ಹಲವಾರು ಸಮಾವೇಶಗಳು, ಹೋರಾಟಗಳು, ಕಾರ್ಯಕ್ರಮಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈ ಸಂಘಟನೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಅನ್ನುವಂಥ ಸಂಘಟನೆ ಗುರುಗಳ ಸಾರಥ್ಯದಲ್ಲಿ ಗುರುಗಳೇ ಸ್ವತಃ 5 ಜನ ಗೌರವಾಧ್ಯಕ್ಷರಾಗಿ ಸಮಾಜದ ಸಂಘಟನೆಯನ್ನು
ಮತ್ತು ನಮ್ಮನ್ನು
ಕೆಳಮಟ್ಟದಿಂದ ಅಂತ ಅಂದರೆ ಗ್ರಾಮೀಣ ಮಟ್ಟದಿಂದನೂ ಕೂಡ ಪುನಃ ಕಟ್ಟಿ ಸಮಾಜವನ್ನು ಗಟ್ಟಿಗೊಳಿಸಬೇಕು ಅನ್ನೋ ಸದುದ್ದೇಶದಿಂದ ಕಳೆದ ವರ್ಷ ಈ ಸಂಘಟನೆ ಸ್ಥಾಪಿತ ಆಯಿತು. ಇದು ಮೊದಲನೇ ವರ್ಷದ ಸಮಾವೇಶ, ನಮ್ಮ ಸಂಘಟನೆಯಿಂದ ಮಾಡ್ತಾ ಇರ್ತಕ್ಕಂಥ ಮೊದಲನೇ ವರ್ಷದ ಸಮಾವೇಶ. ಸಮಾವೇಶದ ಜೊತೆಗೆ ನಾವು ನಮ್ಮ ಸಮಾಜದ SSLC ಮತ್ತು PUCನಲ್ಲಿ 2024-25ನೇ ಸಾಲಿನಲ್ಲಿ ಏನು ಈ ವರ್ಷ ತೇರ್ಗಡೆ ಹೊಂದಿದ್ದಾರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಾವು 1101 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಬಹುಮುಖ್ಯವಾಗಿ ನಮ್ಮ ಸಮಾವೇಶದ ಅಜೆಂಡಾ ಏನಂತಂದರೆ, ನಮ್ಮ ಸಮಾಜದ ಹಲವಾರು ಪ್ರಮುಖ ಜ್ವಲಂತ ಸಮಸ್ಯೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ. ಅವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಾವೇಶದ ಸಂದರ್ಭದಲ್ಲಿ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಸಲ್ಲಿಸುವಂತಹ ಆ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಒತ್ತಾಯಿಸುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ಬೇಡಿಕೆ ಅಂತಂದರೆ, ನಮ್ಮ ವಿಶ್ವಕರ್ಮ ಸಮಾಜದ ಅಭಿವೃದ್ಧಿ ನಿಗಮ ಏನಿದೆ, ಆ ನಿಗಮಕ್ಕೆ ಸಮರ್ಪಕವಾದ ಅನುದಾನಗಳು ಸಿಕ್ಕದೆ ಇವತ್ತು ಆ ನಿಗಮ ಇವತ್ತು ವಿಶ್ವಕರ್ಮರ ಪಾಲಿಗೆ ಇದ್ದು ಕೂಡ ಇಲ್ಲದಂತೆ ವಾತಾವರಣ ನಿರ್ಮಾಣ ಆಗಿದೆ. ಆ ನಿಗಮಕ್ಕೆ ಕನಿಷ್ಠ 100 ಕೋಟಿ ಹಣವನ್ನು ಮೀಸಲಿಡಬೇಕು. ಈ ಬಾರಿ ಬಜೆಟ್ನಲ್ಲಿ ಹಿಂದುಳಿದ ವರ್ಗದ ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ 1600 ಕೋಟಿಗಳಿಗೆ ಹೆಚ್ಚು ಅನುದಾನವನ್ನು ನಿಗದಿ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಇಂತಿಂಥ ಸಮಾಜದ ನಿಗಮಗಳಿಗೆ ಇಷ್ಟಿಷ್ಟು ಹಣವನ್ನುವಂಥ ವರ್ಗಾವಣೆಯನ್ನು ಕೂಡ ಮಾಡಿಲ್ಲ, ನಿಗದಿ ಕೂಡ ಪಡಿಸಿಲ್ಲ. ಚುನಾವಣೆ ಇದ್ದದ ಕಾರಣದಿಂದ ಅದಕ್ಕೆ ತೊಡಕಾಗಿರ್ಬೋದು ಅಂತ ನಾನಾದರೂ ಭಾವಿಸ್ತೇನೆ. ತಕ್ಷಣ ಸರ್ಕಾರ ನಮಗೆ ಆರ್ಥಿಕವಾಗಿ ನಮ್ಮ ಸಮಾಜವನ್ನು ಮೇಲೆತ್ತುವಂಥ ನಿಟ್ಟಿನಲ್ಲಿ ನಮಗೆ 100 ಕೋಟಿ ಅನುದಾನವನ್ನು ನಿಗದಿಪಡಿಸ್ಕೊಡ್ಬೇಕು. ಜೊತೆಗೆ ಕಳೆದ ಕೋವಿಡ್ ಸಂದರ್ಭ, ಜೊತೆಗೆ ಈ ಕಳೆದ ವರ್ಷದ ಬರಗಾಲದಲ್ಲಿ ನಮ್ಮ ಸಮಾಜ ಕುಲಕಸುಬುಗಳನ್ನು ಸಮರ್ಪಕವಾಗಿ ಮಾಡಿಕ್ಕಾಗದೆ ಏನು ಕುಟುಂಬ ನಿರ್ವಹಣೆ ಜೊತೆಗೆ ಆರ್ಥಿಕ ತೊಂದರೆಯನ್ನು ನಲುಗೋಗಿದೆ. ನಮ್ಮ ನಿಗಮದಲ್ಲಿ ಏನು ನಮ್ಮ ಸಮಾಜದ ಬಡವರ ಹಣ 82 ಕೋಟಿ ಅಷ್ಟು ಹಣ ಬಾಕಿ ಹಣ ಉಳಿದಿದೆ, ಅದನ್ನು ಮನ್ನಾ ಮಾಡಿಕೊಡ್ಬೇಕು ಅನ್ನುವಂತಹ ಪ್ರಮುಖ ಬೇಡಿಕೆ ಇದೆ. ಜೊತೆಗೆ ಏನಿವತ್ತು ಭಾರತ ದೇಶದ ಸಂಸ್ಕೃತಿಗೆ, ಕನ್ನಡ ನಾಡಿನ ಸಂಸ್ಕೃತಿಗೆ ತನ್ನದೇ ಆದಂಥ ಕೊಡುಗೆಗಳನ್ನ ಕೊಟ್ಟು ಇವತ್ತು ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಐಹೊಳೆ, ಹಂಪಿ ಇಂಥ ಹಲವಾರು ಗುಡಿಗುಂಡಾರಗಳನ್ನು ಕಟ್ಟಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನು ಹೇಗೆ ವಿಧಾನಸೌಧದಲ್ಲಿ ಮತ್ತು ವಿಕಾಸಸೌಧದ ಆವರಣದಲ್ಲಿ ಹಲವಾರು ಮಹನೀಯರ ಪ್ರತಿಮೆಗಳನ್ನು ಹೇಗೆ ಸ್ಥಾಪನೆ ಮಾಡಿದ್ದಾರೆ, ವಾಸ್ತುಶಿಲ್ಪದ ಮೂಲ ಪುರುಷರಾದಂಥ ಜಕಣಾಚಾರ್ಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿಕೊಟ್ಟು ವಿಶ್ವಕರ್ಮ ಸಮಾಜ ಮತ್ತು ಜಕಣಾಚಾರ್ಯವರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು 10,000 ರಿಂದ 15,000 ಜನ ಸೇರುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಸಮಾಜ ಅವತ್ತು ಎಲ್ಲರೂ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಸಮಾಜದ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಸಮಾವೇಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ ತಮ್ಮ ಮುಖಾಂತರನೂ ಕೂಡ ನಾನು ಸಮಾಜದ ಎಲ್ಲ ಬಂಧುಗಳಲ್ಲೂ ಮನವಿ ಮಾಡ್ತೇನೆ.
ಜಿಲ್ಲೆ ಯಾವರು ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಆಗಲಿ, ತಾಲೂಕು ಘಟಕದ ಅಧ್ಯಕ್ಷರಾಗಲಿ ಗೈರು ಹಾಜರಾಗಿದ್ದರು.
ಇದು ದಿಢೀರಂತ ನಾವು ಮಂಡ್ಯದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ವಿ, ಪುರಭವನ ಸಭೆಗಳನ್ನು. ದಿಢೀರಂತ ಆಗಮಿಸುವಂಥ ನಿಟ್ಟಿನಲ್ಲಿ ಎಲ್ರಿಗೂ ಒಂದಷ್ಟು ಮೆಸೇಜ್ ಕೊಡಲಿಕ್ಕಾಗಲಿಲ್ಲ. ಇವತ್ತು ಹಲವಾರು ಮದುವೆ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಇರೋದ್ರಿಂದ ಗೈರಾಗಿದ್ದಾರೆ. ನಾವು ಇನ್ನೊಂದು 10 ನಿಮಿಷದಲ್ಲಿ ಎಲ್ಲರೂ ಬಂದು ಸೇರ್ಕೊಳ್ತಾ ಇದ್ದಾರೆ, ಆನ್ the way ಇದ್ದಾರೆ, ಬರ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ ಕುಮಾರಣ್ಣವರಿದ್ದಾರೆ, ಹಾಗೆ ನಮ್ಮ ಹಿರಿಯ ಮುಖಂಡರಾದಂಥ ರಂಗಪ್ಪನವರಿದ್ದಾರೆ, ನಮ್ಮ KPCC ಹಿಂದುಳಿದ ವರ್ಗದ ಕಾರ್ಯದರ್ಶಿಗಳಾದಂಥ ಮುಗಣ್ಣಾಚಾರ್ಯವರು, ಹಾಗೆ ನಮ್ಮ ಅಮರಶಿಲ್ಪಿ.
ಸುದ್ದಿಗೋಷ್ಠಿಯಲ್ಲಿ ಮಹೇಂದ್ರ ಮಹಾಸ್ವಾಮಿ, ಪಂಪಾವತಿ ಮಹಾಸ್ವಾಮಿ, ಮಳವಳ್ಳಿ ಶ್ರೀನಿವಾಸ್, ವಸಂತ ಮುರಳಿ, ನಂದಕುಮಾರ್, ಮೊಗಣ್ಣಾಚಾರ್, ಗುರು ವಿಶ್ವಕರ್ಮ, ಗುಂಡೂರಾವ್ ನಾಗರಾಜು, ಹೆಬ್ಬಾಳು ಸಿದ್ದಪ್ಪಾಜಿ, ಗಾಯತ್ರಿ ಚಂದ್ರಶೇಖರ್, ಗಿರೀಶ್, ಗೋವಿಂದಮ್ಮ, ಆಶಾ ಉಮೇಶ್ ಗುರೂಜಿ ಹಾಜರಿದ್ದರು.